ದುರಿತ ಕುಲಗಿರಿ ವಜ್ರದಂಡನು ಧರೆಯ ಜಂಗಮ ಮೂರ್ತಿ ಕವಿವಾರಿರುಹ ದಿನಮಣಿ ನಿಖಿಲಯತಿ ಪತಿ ದಿವಿದ ವಂದಿತನು. ತರಳನನು ತರಳನನು ತನ್ನವನೆನುತ ಪತಿ ಕರಿತಿ ಮಗನೆಂದು ಒಲಿದು ಕರುಣದಿ ತರಳನನು ತನ್ನವನೆನುತ ಪತಿ ಕರಿತಿ ಮಗನೆಂದೊಲಿದು ಕರುಣದಿ ವರವನಿತ್ತನು ದೇವ ವೇದವ್ಯಾಸ ಗುರುರಾಯ. ಆ ಆ ಆ.
11ನೇ ಪದ್ಯದಲ್ಲಿ ತನ್ನ ಆರಾಧ್ಯ ಗುರುಶ್ರೇಷ್ಠರಾದಂತಹ ವೇದವ್ಯಾಸರನ್ನ ಮಹಾಕವಿ ಕುಮಾರವ್ಯಾಸ ವರ್ಣಿಸ್ತಾ ಇದ್ದಾನೆ. ದುರಿತ ಕುಲಗಿರಿ ವಜ್ರದಂಡನು, ಪಾಪವೆಂಬ ಕುಲಗಿರಿಗೆ ವಜ್ರಾಯುಧದಂತಿರುವವನು, ಭೂಮಿಯಲ್ಲಿ ಸಂಚರಿಸುವ ಪರಮಾತ್ಮನ ಸ್ವರೂಪ, ಧರೆಯ ಜಂಗಮ ಮೂರ್ತಿ, ಜಂಗಮಾನ ಸಂಚರಿಸೋದು, ಕವಿವಾರಿರುಹ ದಿನಮಣಿ ಅಂದರೆ ಕವಿಗಳ ಸಮೂಹವೆಂಬ ಕಮಲಗಳಿಗೆ ಸೂರ್ಯನಂತಿರುವವನು, ಅಂದರೆ ಪ್ರಕಾಶಮಾನನಾದವನು ಇವನು, ಸದಾಕಾಲ ಕವಿಗಳಿಗೆ ಪ್ರಕಾಶವನ್ನು ಉಂಟು ಮಾಡುವವನು. ನಿಖಿಲ ಯತಿಪತಿ ದಿವಿಜ ವಂದಿತನು ಅಂತ ಇದ್ದಾನೆ. ಎಲ್ಲ ಯತಿಶ್ರೇಷ್ಠರು ದೇವತೆಗಳು ವಂದಿಸುವಂತಹ ಅರ್ಹತೆಯನ್ನು ಹೊಂದಿರುವವನು ಇವನು. ತರಳನನು ತನ್ನವನೆನುತ, ತರಳ ಅಂದರೆ ಬಾಲಕ, ಗುರುಶ್ರೇಷ್ಠರಾದಂತಹ ವೇದವ್ಯಾಸ ಮುನಿ ಈ ಬಾಲಕನನ್ನು ಕುಮಾರವ್ಯಾಸನನ್ನು ತನ್ನವನೆಂದು ದಯತೋರಿ ಮಗನೆಂದು ಪ್ರೀತಿಸಿ ಮಗನೆಂದೊಲಿದು ಕರುಣದಿ ಪ್ರೀತಿಸಿ ಕರುಣೆಯಿಂದ ಅನುಗ್ರಹಿಸಿದನು ಅಂತ ಹೇಳಿ ವರವನಿತ್ತನು, ಕರುಣದಿ ವರವನಿತ್ತನು ಅನ್ನೋದೇ ಕ್ರಿಯಾಪದ. ದೇವ ವೇದವ್ಯಾಸ ಗುರುರಾಯ ಕರುಣೆಯಿಂದ ಅನುಗ್ರಹಿಸಿದನು ಅಂತ ಹೇಳಿ ಕುಮಾರವ್ಯಾಸ ಆ ಮಹರ್ಷಿ ವೇದವ್ಯಾಸರನ್ನ ಸ್ಮರಿಸ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ವೇದವ್ಯಾಸರ ಇನ್ನೊಂದು ಶ್ಲೋಕ ನೆನಪಾಗುತ್ತೆ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಪುಲ್ಹಾರವಿಂದಾಯತ ಪತ್ರ ನೇತ್ರೇ ಏನತ್ವಯಾ ಭಾರತ ತೈಲ ಪೂರ್ಣ ಪ್ರಜ್ವಲಿತೋ ಜ್ಞಾನಮಯ ಪ್ರದೀಪ. ಅಂದರೆ ಮಹಾಭಾರತವೆಂಬ ಎಣ್ಣೆಯನ್ನ ಜ್ಞಾನದೀಪಕ್ಕೆ ಸುರಿದು ಅದು ಪ್ರಕಾಶಮಾನವಾಗಿ ಬೆಳಗುವಂತೆ ಮಾಡಿದಂತಹ ಕಮಲದ ಎಸಳಿನ ಕಣ್ಣುಗಳನ್ನು ಹೊಂದಿರುವಂತಹ ವಿಶಾಲ ಬುದ್ಧಿಯನ್ನು ಸಂಪಾದಿಸಿರುವಂತಹ ವ್ಯಾಸರಿಗೆ ನಮಸ್ತೆ ನಮೋಸ್ತುತೆ ಅಂತ ಹೇಳಿ ಆ ಶ್ಲೋಕ ಹೇಳುತ್ತೆ. ಹಾಗಾಗಿ ವೇದವ್ಯಾಸರ ಭಾರತ ಸದಾಕಾಲಕ್ಕೂ ಉತ್ತಮವಾದಂತಹ ಜ್ಞಾನವನ್ನು ದಯಪಾಲಿಸುವಂತಹ ಶ್ರೇಷ್ಠವಾದಂತಹ ಕೃತಿ ಅನ್ನೋದು ಇಲ್ಲಿ ನಮಗೆ ಗೊತ್ತಾಗುತ್ತೆ.